ಕೇಳಿಸ್ತಲ್ಲ ಸ್ನೇಹಿತರೆ, ಇಷ್ಟು ಗರಿಗರಿಯಾದ ಮುರುಕನ್ನು ಯಾವ ರೀತಿ ತಯಾರಿಸೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಜೊತೆಗೆ ಮುರುಕಿನ ಜೊತೆಗೆ ಕೋಡ್ಬಳೆ ಶೇಪಲ್ಲೂ ಕೂಡ ಇದೇ ಹಿಟ್ಟನ್ನು ಉಪಯೋಗಿಸ್ಕೊಂಡು ನಾವು ಮಾಡ್ಕೋಬಹುದು. ಇದಕ್ಕೆ ನಾನು ಮೊದಲಿಗೆ 1 ಕಪ್ ಆಗುವಷ್ಟು ಉದ್ದಿನ ಬೇಳೆನ ತೊಗೊಂಡಿದ್ದೀನಿ. 2.5 ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡು 4ರಿಂದ 5 ವಿಷಲ್ ಆಗುವವರೆಗೂ ಇದನ್ನು ಬೇಯಿಸ್ಕೊಳ್ಳೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ಈಗ ಒಂದು ಬೌಲ್ಗೆ 2.5 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಜರಡಿ ಹಿಡ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, 1/4 ಟೀ ಸ್ಪೂನ್ ಆಗುವಷ್ಟು ಇಂಗು, 1/4 ಟೀ ಸ್ಪೂನ್ ಆಗುವಷ್ಟು ಅಜ್ವೈನನ್ನು ಚೆನ್ನಾಗಿ ತಿಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಉದ್ದಿನ ಬೇಳೆ ಚೆನ್ನಾಗಿ ಬೆಂದಿದೆ. ನೋಡಿ, ಈ ರೀತಿ ಕೈಯಲ್ಲಿ ಮ್ಯಾಶ್ ಮಾಡಿದಾಗ ತುಂಬಾ ಚೆನ್ನಾಗಿ ಪೇಸ್ಟ್ ರೀತಿಯಲ್ಲಿ ಆಗ್ತಾ ಇದೆ. ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ರೀತಿಯಲ್ಲಿ ರುಬ್ಕೊಳ್ಳೋಣ. ಇದಕ್ಕೆ ಯಾವುದೇ ನೀರನ್ನು ಹಾಕ್ಕೊಳ್ಬಾರ್ದು. ನಾನು ಈಗ ಇದಕ್ಕೆ 1 ಟೀ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನು ಹಾಕ್ಕೊಂಡಿದ್ದೀನಿ. ಹಾಗೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಬಿಸಿ ಕಾದಿರುವ ಎಣ್ಣೆಯನ್ನು ಹಾಕ್ಕೊಂಡು ಈ ಹಿಟ್ಟನ್ನು ಚೆನ್ನಾಗಿ ಆ ಎಣ್ಣೆ ಜೊತೆ ಬೆರೆಯೋವರೆಗೂ ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೇನಾದರೂ ಉಪ್ಪು ಬೇಕಾ ಅಂತ ಈ ಒಂದು ಸಂದರ್ಭದಲ್ಲಿ ಸ್ವಲ್ಪ ತಿಂದು ನೋಡಿ ನಮಗೆ ಗೊತ್ತಾಗತ್ತೆ. ಉಪ್ಪು ಬೇಕಾದಲ್ಲಿ ನಾವೀಗ ಹಾಕ್ಕೊಳ್ಬಹುದು. ಮತ್ತು ನಾವು ರುಬ್ಬಿಟ್ಕೊಂಡಿರುವ ಉದ್ದಿನ ಬೇಳೆ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ಒಂದು ಚಪಾತಿಗಿಂತ ಸ್ವಲ್ಪ ಸ್ಮೂತಾಗಿರುವ ಡೋವನ್ನು ಪ್ರಿಪೇರ್ ಮಾಡ್ಕೊಬೇಕು. ಸೊ ನಾನು ಪೇಸ್ಟನ್ನು ಎಷ್ಟು ಬೇಕೋ ಅಷ್ಟು ಮಾತ್ರ ಮಿಕ್ಸ್ ಮಾಡಿಕೊಂಡು, ಜೊತೆಗೆ ಉಪ್ಪು ಎಷ್ಟು ಬೇಕೋ ಅಷ್ಟು ಮಾತ್ರ ಮಿಕ್ಸ್ ಮಾಡಿಕೊಂಡು ಒಂದು ಡೋ ರೀತಿಯಲ್ಲಿ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಷ್ಟು ಸಾಫ್ಟಾಗಿ ಪ್ರಿಪೇರ್ ಮಾಡ್ಕೊಬೇಕು. ಈಗ ಇದನ್ನು ಒಂದು 1/4 ಗಂಟೆ ಬದಿಯಲ್ಲಿಡೋಣ. ನನಗೆ ಒಂದು ಬೌಲ್ ಆಗುವಷ್ಟು ಉದ್ದಿನ ಹಿಟ್ಟು ಉಳಿದಿದೆ. ಅದರಲ್ಲಿ ನಾವು ಬೇರೆ ಏನಾದರೂ ಡಿಶ್ ಮಾಡುವಾಗ ಅದನ್ನು ಉಪಯೋಗಿಸ್ಕೋಬಹುದು. ಅಥವಾ ಇದರಲ್ಲೇ ನೀವು ಅದನ್ನು ಉಪಯೋಗಿಸ್ಕೋಬೇಕು ಅಂತ ಅಂದಾಗ 2.5 ಕಪ್ಪು ಅಕ್ಕಿ ಹಿಟ್ಟಿನ ಜಾಗದಲ್ಲಿ ನೀವು 4 ಕಪ್ಪು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಾಗ ನಿಮಗೆ ನೀವು ಪ್ರಿಪೇರ್ ಮಾಡ್ಕೊಂಡಿರುವ ಎಲ್ಲ ಉದ್ದಿನ ಹಿಟ್ಟನ್ನು ಉಪಯೋಗಿಸ್ಕೋಬಹುದು. ಈಗ ನಾನು ಚಕ್ಲಿ ಅಚ್ಚಲ್ಲಿ ಮಾಡಿಟ್ಕೊಂಡಿರುವ ಹಿಟ್ಟನ್ನು ಹಾಕ್ಕೊಂಡು ಒಂದು ಬಟರ್ ಪೇಪರ್ ಮೇಲೆ ಮುರುಕಿನ ಶೇಪಲ್ಲಿ ನಾನು ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ. ಬಟರ್ ಪೇಪರ್ ಮೇಲೆ ಹಾಕೊಳ್ಳೋದ್ರಿಂದ ನಮಗೆ ಬಿಸಿ ಎಣ್ಣೆಗೆ ಬಿಡುವಾಗ ತುಂಬಾ ಸುಲಭವಾಗಿ ಬಿಡಬಹುದು. ಈಗ ಎಣ್ಣೆ ಕಾದಿದೆ, ಅದಕ್ಕೆ ನಾವು ಪ್ರೆಸ್ ಮಾಡಿಟ್ಕೊಂಡಿರುವ ಮುರುಕುಗಳನ್ನು ಹಾಕೊಳ್ಳೋಣ. ನಿಧಾನವಾಗಿ ಫ್ರೈ ಮಾಡಿಕೊಂಡ್ರೆ ನೋಡಿ ನಮ್ಮ ಗರಿ ಗರಿಯಾದ ಮುರುಕು ತಯಾರಾಗತ್ತೆ. ಇದರ ಕ್ರಿಸ್ಪಿನೆಸ್ ಎಷ್ಟಿದೆ ಅಂತ ನೀವೇ ಕೇಳಿಸ್ಕೊಳ್ಳಿ.
ಕೇಳಿಸ್ಕೊಂಡ್ರಲ್ಲ, ಇಷ್ಟು ಗರಿಗರಿಯಾಗಿ ಬರುತ್ತೆ ಮತ್ತು ರುಚಿ ಕೂಡ ತುಂಬಾ ಅದ್ಭುತವಾಗಿರುತ್ತೆ. ಜೊತೆಗೆ ಇದೇ ಹಿಟ್ಟನ್ನು ಉಪಯೋಗಿಸ್ಕೊಂಡು ನಾವು ಸ್ವಲ್ಪ ಕೋಡ್ಬಳೆಗಳನ್ನು ಕೂಡ ಮಾಡಿಕೊಂಡ್ವಿ. ಇದನ್ನು ಏರ್ ಟೈಟ್ ಕಂಟೈನರಲ್ಲಿ ಹಾಕಿಟ್ಕೊಂಡ್ರೆ ತುಂಬ ದಿನಗಳವರೆಗೂ ನಾವು ಆ ಕ್ರಿಸ್ಪಿನೆಸ್ನ ಎಂಜಾಯ್ ಮಾಡಬಹುದು. ಮತ್ತೆ ತಡ, ನೀವು ಕೂಡ ಮಾಡ್ಕೊಳ್ಳಿ. ಇಂದಿನ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರಗಳು.